2024-25ನೇ ಸಾಲಿನ SSLC ಪರೀಕ್ಷೆ ಒಂದು ನಡೀತಾ ಇತ್ತು. 21/3/25ರ ಇವತ್ತು ಪ್ರಥಮ ಭಾಷೆ ನಡೀತಾ ಇದೆ. ಎಲ್ಲ ಮಕ್ಕಳು ಕೂಡ ಬಹುಪಾಲು 98%ಗೂ ಹೆಚ್ಚು ಹಾಜರಾತಿ ಇರೋದನ್ನು ನಾವು ಕಾಣ್ತೇವೆ. ಅತ್ಯಂತ ವ್ಯವಸ್ಥಿತವಾಗಿ ವೆಬ್ಕಾಸ್ಟಿಂಗು ಮತ್ತು CCTV ಎಲ್ಲವನ್ನು ಹಾಕೋದ್ರ ಮುಖಾಂತರ ಪರಿಣಾಮಕಾರಿಯಾಗಿ ಪರೀಕ್ಷಾ ಕಾರ್ಯವನ್ನು ನಡೆಸ್ತಾ ಇದ್ವಿ. ಈ ಬಾರಿ ನಮ್ಮ ತಾಲೂಕಿನಲ್ಲಿ ಉತ್ತಮವಾದಂತಹ ಶೈಕ್ಷಣಿಕ ಪ್ರಯತ್ನಗಳು ನಡೆದಿದೆ. BR ನೇತೃತ್ವದಲ್ಲಿ ಮತ್ತು ನಮ್ಮ ಎಲ್ಲ ಟೀಮ್ನವರ ನೇತೃತ್ವದಲ್ಲಿ ಉತ್ತಮವಾದಂತಹ ಒಂದು ಪ್ರಯತ್ನಗಳು ನಡೆದಿದೆ. ಮುಖ್ಯ ಶಿಕ್ಷಕರುಗಳು ಮತ್ತು ಸಹ ಶಿಕ್ಷಕ ಮಿತ್ರರುಗಳು ಎಲ್ಲರೂ ಕೂಡ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಫಲಿತಾಂಶವನ್ನು ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕ
ಸರ್, ಈಗ ಎಷ್ಟು ಫಲಿತಾಂಶ, ಈಗ ಎಷ್ಟನೇ ಸ್ಥಾನಕ್ಕೆ ಬರ್ಬೋದು ಸರ್ ಕೇರಳ?
ಈಗ ಪ್ರಸ್ತುತ 4ನೇ ಸ್ಥಾನದಲ್ಲಿತ್ತು. ಈ ವರ್ಷ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಹಲವಾರು ಸಭೆಗಳನ್ನ ಮಾಡಿದ್ವಿ ಮತ್ತೆ ಮಾರ್ಗದರ್ಶನ ಕೂಡ ಮಾಡಿದ್ದಾರೆ. ಈ ಬಾರಿ ನಮ್ಮ ತಾಲೂಕು ಫಲಿತಾಂಶದಲ್ಲಿ 3ನೇ ಸ್ಥಾನದ ಒಳಗಡೆ ಬರುತ್ತೆ ಜಿಲ್ಲೆಯಲ್ಲಿ ಅಂತ ಭಾವಿಸ್ತೇವೆ.
ಶೇಕಡ ಎಷ್ಟು ಪರ್ಸೆಂಟೇಜ್ ಬರ್ಬೋದು ಸರ್?
ಸುಮಾರು 85ರ ಮೇಲೆ 90, 91% ವರೆಗೂ ಕೂಡ ರೀಚ್ ಆಗೋ ಸಾಧ್ಯತೆಗಳು ಇದೆ.